ಶ್ಲೋಕ ಇಪ್ಪತ್ತಾರರಿಂದ ಮೂವತ್ತೈದರವರೆಗೆ. ಮೊದಲು ಇಪ್ಪತ್ತಾರನೇ ಶ್ಲೋಕದಿಂದ ಮೂವತ್ತರವರೆಗೆ ಐದು ಶ್ಲೋಕಗಳನ್ನು ನಿಮ್ಮ ಮುಂದೆ ಹೇಳ್ತೀನಿ. ಚಕ್ರರಾಜ ರಥಾರೂಢ ಸರ್ವಾಯುದ್ಧ ಪರಿಷ್ಕೃತ ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಾಮಾಲಿನಿ ಕಾಕ್ಷಿಪ್ತ ವನ್ಹಿ ಪ್ರಾಕಾರ ಮಧ್ಯಗ ಬಂಡ ಸೈನ್ಯ ವಧೋದ್ಯುಕ್ತ ಶಕ್ತಿ ವಿಕ್ರಮ ಹರ್ಷಿತ ನಿತ್ಯ ಪರಾಕ್ರಮಾಟೋಪ ನಿರೀಕ್ಷಣ ಸಮುತ್ಸಕ ಭಂಡಪುತ್ರ ವಧೋದ್ಯುಕ್ತ ಬಾಲ ವಿಕ್ರಮನಂದಿತ ಮಂತ್ರಿಣ್ಯಂಬ ವಿರಚಿತ ವಿಷಂಗವದತೂಷಿತ ವಿಶುಕ್ರ ಪ್ರಾಣಹರಣ ವಾರಾಹಿ ವೀರ್ಯನಂದಿತ ಕಾಮೇಶ್ವರ ಮುಖಾಲೋಕ ಕಲ್ಪಿತ ಶ್ರೀ ಗಣೇಶ್ವರ. ಚಕ್ರರಾಜ ರಥಾರೂಢ ಸರ್ವಾಯುಧ ಪರಿಷ್ಕೃತ. ಚಕ್ರ ರಾಜ ರಥಾರೂಢ ಸರ್ವಾಯುಧ ಪರಿಷ್ಕೃತ. ಚಕ್ರ ರಾಜ ರಥಾರೂಢ ಸರ್ವಾಯುಧ ಪರಿಷ್ಕೃತ. ಚಕ್ರರಾಜ ರಥಾರೂಢ ಸರ್ವಾಯುಧ ಪರಿಷ್ಕೃತ. ನೆಕ್ಸ್ಟ್ ಲೈನ್, ಗೇಯ ಚಕ್ರ ರಥಾರೂಢ. ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ. ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ. ಚಕ್ರರಾಜ ರಥಾರೂಢ ಸರ್ವಾಯುಧ ಪರಿಷ್ಕೃತ ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ. ಶ್ಲೋಕ ಇಪ್ಪತ್ತೇಳು. ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ. ಕಿರಿ ಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ. ಕಿರಿ ಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ. ನೆಕ್ಸ್ಟ್ ಜ್ವಾಲಾಮಾಲಿನಿ ಕಾಕ್ಷಿಪ್ತ. ಜ್ವಾಲಾ ಮಾಲಿನಿ ಕಾಕ್ಷಿಪ್ತ ವನ್ಹಿ ಪ್ರಾಕಾರ ಮಧ್ಯಗ. ವನ್ಹಿ ಪ್ರಾಕಾರ ಮಧ್ಯಗ. ಜ್ವಾಲಾ ಮಾಲಿನಿ ಕಾಕ್ಷಿಪ್ತ ವನ್ಹಿ ಪ್ರಾಕಾರ ಮಧ್ಯಗ. ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಾಮಾಲಿನಿ ಕಾಕ್ಷಿಪ್ತ ವನ್ಹಿ ಪ್ರಾಕಾರ ಮಧ್ಯಗ. ಈ ರೀತಿ ಆ ಎಲ್ಲ ಶಬ್ದಗಳನ್ನ, ಒಡೆದಿರೋ ಶಬ್ದಗಳನ್ನ ಮತ್ತೆ ಕೂಡಿಸಿ ಓದ್ಬೇಕು. ನೀವು ನಿಧಾನವಾಗಿ ಕೂಡಿಸಿ ಓದ್ತಾ ಓದ್ತಾ ಹೋದಂಗ ನೀವು ಧಾಟೆ ಜೊತೆನೆ ಹೇಳ್ತಾ ಹೋಗ್ತೀರಾ. ಶ್ಲೋಕ ಇಪ್ಪತ್ತೆಂಟು. ಬಂಡ ಸೈನ್ಯ ವಧೋದ್ಯುಕ್ತ ಶಕ್ತಿ ವಿಕ್ರಮ ಹರ್ಷಿತ ಬಂಡ ಸೈನ್ಯ ವಧೋದ್ಯುಕ್ತ ಬಂಡ ಸೈನ್ಯ ವಧೋದ್ಯುಕ್ತ ಶಕ್ತಿ ವಿಕ್ರಮ ಹರ್ಷಿತ ಶಕ್ತಿ ವಿಕ್ರಮ ಹರ್ಷಿತ ಬಂಡ ಸೈನ್ಯ ವಧೋದ್ಯುಕ್ತ ಶಕ್ತಿ ವಿಕ್ರಮ ಹರ್ಷಿತ. ನೆಕ್ಸ್ಟ್ ಲೈನ್ ನಿತ್ಯ ಪರಾಕ್ರಮ ಟೋಪ ನಿರೀಕ್ಷಣ ಸಮುತ್ಸಕ. ನಿತ್ಯ ಪರಾಕ್ರಮ ಟೋಪ ನಿರೀಕ್ಷಣ ಸಮುತ್ಸಕ. ನಿತ್ಯ ಪರಾಕ್ರಮ ಟೋಪ ನಿರೀಕ್ಷಣ ಸಮುತ್ಸಕ. ಭಂಡ ಸೈನ್ಯ ವಧೋದ್ಯುಕ್ತ ಶಕ್ತಿ ವಿಕ್ರಮ ಹರ್ಷಿತ ನಿತ್ಯ ಪರಾಕ್ರಮಾಟೋಪ ನಿರೀಕ್ಷಣ ಸಮುತ್ಸಕ. ಶ್ಲೋಕ ಇಪ್ಪತ್ತೊಂಬತ್ತು. ಭಂಡಪುತ್ರ ವಧೋದ್ಯುಕ್ತ ಬಾಲಾವಿಕ್ರಮ ನಂದಿತ ಮಂತ್ರಿಣ್ಯಂಬ ವಿರಚಿತ ವಿಷಂಗ ವಧತೂಷಿತ. ಬಂಡಪುತ್ರ ವಧೋದ್ಯುಕ್ತ ಬಂಡ ಪುತ್ರ ವಧೋದ್ಯುಕ್ತ ಬಾಲ ವಿಕ್ರಮ ನಂದಿತ ಬಂಡ ಪುತ್ರ ವಧೋದ್ಯುಕ್ತ ಬಾಲ ವಿಕ್ರಮ ನಂದಿತ ಬಂಡಪುತ್ರ ವಧೋದ್ಯುಕ್ತ ಬಾಲ ವಿಕ್ರಮನಂದಿತ ಮಂತ್ರಿಣ್ಯಂಬ ವಿರಚಿತ ವಿಷಂಗವದತೂಷಿತ. ಮಂತ್ರಿಣ್ಯಂಬ ಮಂತ್ರಿಣ್ಯಂಬ ವಿರಚಿತ ವಿರಚಿತ ವಿಷಂಗ ವಧತೂಷಿತ ಮಂತ್ರಿಣ್ಯಂಬ ವಿರಚಿತ ವಿಷಂಗ ವಧತೂಷಿತ ಮಂತ್ರಿಣ್ಯಂಬ ವಿರಚಿತ ವಿಷಂಗವದತೂಷಿತ. ಶ್ಲೋಕ ಮೂವತ್ತು. ವಿಶುಕ್ರ ಪ್ರಾಣಹರಣ ವಾರಾಹಿ ವೀರ್ಯನಂದಿತ ಕಾಮೇಶ್ವರ ಮುಖಾಲೋಕ ಕಲ್ಪಿತ ಶ್ರೀ ಗಣೇಶ್ವರ. ವಿಶುಕ್ರ ಪ್ರಾಣಹರಣ ವಿಶುಕ್ರ ಪ್ರಾಣ ಹರಣ ವಾರಾಹಿ ವೀರ್ಯನಂದಿತ ವಾರಾಹಿ ವೀರ್ಯ ನಂದಿತ ವಿಶುಕ್ರ ಪ್ರಾಣ ಹರಣ ವಾರಾಹಿ ವೀರ್ಯ ನಂದಿತ. ನೆಕ್ಸ್ಟ್ ಲೈನ್ ಕಾಮೇಶ್ವರ ಮುಖಾಲೋಕ ಕಲ್ಪಿತ ಶ್ರೀ ಗಣೇಶ್ವರ. ಕಾಮೇಶ್ವರ ಮುಖ ಲೋಕ ಕಲ್ಪಿತ ಶ್ರೀ ಗಣೇಶ್ವರ. ಕಾಮೇಶ್ವರ ಮುಖ ಲೋಕ ಕಲ್ಪಿತ ಶ್ರೀ ಗಣೇಶ್ವರ. ವಿಶುಕ್ರ ಪ್ರಾಣಹರಣ ವಾರಾಹಿ ವೀರ್ಯನಂದಿತ ಕಾಮೇಶ್ವರ ಮುಖಾಲೋಕ ಕಲ್ಪಿತ ಶ್ರೀ ಗಣೇಶ್ವರ.
ಶ್ಲೋಕ ಮೂವತ್ತೊಂದರಿಂದ ಮೂವತ್ತೈದು. ಮೂವತ್ತೊಂದನೆಯ ಶ್ಲೋಕ. ಮೊದಲನೆಯದಾಗಿ ಐದು ಶ್ಲೋಕಗಳನ್ನು ಓದಿ ಹೇಳ್ತೀನಿ, ಆಮೇಲೆ ಒಂದೊಂದೇ ಶ್ಲೋಕನ ನಿಮ್ಮ ಮುಂದೆ ಬಿಡಿಸಿ ಹೇಳ್ತಾ ಹೋಗ್ತೀನಿ. ಶ್ಲೋಕ ಮೂವತ್ತೊಂದು. ಮಹಾಗಣೇಶ ನಿರ್ಭಿನ್ನ ವಿಘ್ನಯಂತ್ರ ಪ್ರಹರ್ಷಿತ ಭಂಡಾಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ ಕರಾಂಗುಲಿನಕೋತ್ಪನ್ನ ನಾರಾಯಣ ದಶಾಕೃತಿ ಮಹಾಪಾಶುಪತಾಸ್ತ್ರಾಗ್ನಿ ನಿರ್ದಗ್ಧಾಸುರ ಸೈನ್ಯಕ ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಭಂಡಾಸುರ ಶೂನ್ಯಕ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ ಹರ ನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖ ಪಂಕಜ ಕಂಠಾಂಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೋಟೈಕತಾಪನ್ನ ಕಟ್ಯದೋ ಭಾಗಧಾರಿಣಿ. ಮಹಾಗಣೇಶ ನಿರ್ಭಿನ್ನ ವಿಘ್ನಯಂತ್ರ ಪ್ರಹರ್ಷಿತ. ಮಹಾಗಣೇಶ ನಿರ್ಭಿನ್ನ, ಮಹಾಗಣೇಶ ನಿರ್ಭಿನ್ನ ವಿಘ್ನ ಯಂತ್ರ ಪ್ರಹರ್ಷಿತ. ಮಹಾಗಣೇಶ ನಿರ್ಭಿನ್ನ ವಿಘ್ನ ಯಂತ್ರ ಪ್ರಹರ್ಷಿತ. ಮಹಾಗಣೇಶ ನಿರ್ಭಿನ್ನ ವಿಘ್ನಯಂತ್ರ ಪ್ರಹರ್ಷಿತ. Next line. ಬಂಡಾಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರವರ್ಷಿಣಿ. ಬಂಡಾಸುರೇಂದ್ರ, ಭಂಡಾ ಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ. ಭಂಡಾ ಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ. ಮಹಾಗಣೇಶ ನಿರ್ಭಿನ್ನ ವಿಘ್ನಯಂತ್ರ ಪ್ರಹರ್ಷಿತ ಭಂಡಾಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ. ಶ್ಲೋಕ ಮೂವತ್ತೆರಡು. ಕರಾಂಗುಲಿನಕೋತ್ಪನ್ನ ನಾರಾಯಣ ದಶಾಕೃತಿ ಮಹಾಪಾಶುಪತಾಸ್ತ್ರಾಗ್ನಿ ನಿರ್ದಗ್ಧಾಸುರ ಸೈನ್ಯಕ. ಕರಾಂಗುಲಿನಕೋತ್ಪನ್ನ, ಕರ ಕರ ಅಂಗುಲಿ ಅಂಗುಲಿ ನಖೋ ನಖೋ ಉತ್ಪನ್ನ ನಖೋ ಉತ್ಪನ್ನ ಕರಾಂಗುಲಿ ನಖೋತ್ಪನ್ನ ನಾರಾಯಣ ದಶಾಕೃತಿ. ಕರಾಂಗುಲಿ ನಖೋತ್ಪನ್ನ ನಾರಾಯಣ ದಶಾಕೃತಿ. ಮಹಾಪಾಶುಪತಾಸ್ತ್ರಾಗ್ನಿ ನಿರ್ದಗ್ಧಾಸುರ ಸೈನ್ಯಕ. ಮಹಾಪಾಶು ಪತಾಸ್ತ್ರಾಗ್ನಿ ನಿರ್ದಗ್ಧ ಸುರ ಸೈನ್ಯಕ. ಮಹಾಪಾಶು ಪತಾಸ್ತ್ರಾಗ್ನಿ ನಿರ್ದಗ್ಧ ಸುರ ಸೈನ್ಯಕ. ಕರಾಂಗುಲಿ ನಖೋತ್ಪನ್ನ ನಾರಾಯಣ ದಶಾಕೃತಿ ಮಹಾಪಾಶುಪತಾಸ್ತ್ರಾಗ್ನಿ ನಿರ್ದಗ್ಧಾಸುರ ಸೈನ್ಯಕ. ಶ್ಲೋಕ ಮೂವತ್ತ್ಮೂರು. ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಭಂಡಾಸುರ ಶೂನ್ಯಕ. ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಭಂಡಾಸುರ ಶೂನ್ಯಕ. ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ. ಕಾಮೇಶ್ವರಾಸ್ತ್ರ ನಿರ್ದಗ್ಧ. ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಭಂಡಾಸುರ ಶೂನ್ಯಕ. ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಭಂಡ ಸುರ ಶೂನ್ಯಕ. ನೆಕ್ಸ್ಟ್ ಲೈನ್. ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ. ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ. ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ. ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸವಂಡಾಸುರ ಶೂನ್ಯಕ. ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ. ಶ್ಲೋಕ ಮೂವತ್ನಾಲ್ಕು. ಹರ ನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ವಾಗ್ಭವಕೋಟೈಕ ಸ್ವರೂಪ ಮುಖ ಪಂಕಜ. ಹರ ನೇತ್ರಾಗ್ನಿ ಸಂದಗ್ಧ. ಹರ ನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ. ಕಾಮ ಸಂಜೀವ ನೌಷಧಿ. ಹರ ನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವ ನೌಷಧಿ. Next line. ಶ್ರೀಮದ್ವಾಗ್ಭವಕೋಟೈಕ ಸ್ವರೂಪ ಮುಖ ಪಂಕಜ. ಶ್ರೀಮದ್ವಾಗ್ಭವಕೋಟೈಕ ಶ್ರೀ ಮಧ್ವ ಶ್ರೀ ಮಧ್ವ ವಾಗ್ಭವ ಶ್ರೀಮದ್ ವಾಗ್ಭವ ಕೋಟೈಕ ಸ್ವರೂಪ ಮುಖ ಪಂಕಜ. ಶ್ರೀ ಮದ್ ವಾಗ್ಭವ ಕೋಟೈಕ ಸ್ವರೂಪ ಮುಖ ಪಂಕಜ. ಹರ ನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ವಾಗ್ಭವ ಕೋಟೈಕ ಸ್ವರೂಪ ಮುಖ ಪಂಕಜ. ಶ್ಲೋಕ ಮೂವತ್ತೈದು.
ಕಂಠಾಧಃ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೋಟೈಕತಾಪನ್ನ ಕಟ್ಯಧೋಭಾಗಧಾರಿಣಿ.
ಕಂಠಾದ ಕಟಿ ಪರ್ಯಂತ ಮಧ್ಯಕೂಟ ಸ್ವರೂಪಿಣಿ. ಕಂಠಾಧ ಕಟಿ ಪರ್ಯಂತ ಮಧ್ಯಕೂಟ ಸ್ವರೂಪಿಣಿ. ಕಂಠಾಧ ಕಟಿ ಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೋಟೈಕತಾಪನ್ನ ಕಟ್ಯದೋಭಾಗಧಾರಿಣಿ. ಶಕ್ತಿ ಕೋಟೆ ಕಥಾಪನ್ನ ಕಟ್ಯದೋ ಭಾಗಧಾರಿಣಿ. ಶಕ್ತಿ ಕೋಟೆ ಕಥಾಪನ್ನ ಕಟ್ಯಧೋ ಭಾಗಧಾರಿಣಿ. ಕಂಠಾದ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೋಟೆ ಕಥಾಪನ್ನ ಕಟ್ಯಧೋಭಾಗಧಾರಿಣಿ.